ಇದು ಡಾಕ್ಟರ್ ಪಾಟೀಲ್ ಪುಟ್ಟಪ್ಪನವ್ರದ್ದು ನಾವು.
Indigitalkannadaಕ್ಕೆ ಸ್ವಾಗತ. ಪಾಟೀಲ್ ಪುಟ್ಟಪ್ಪನವರು ಕನ್ನಡದ ಕಟ್ಟಾಳು, ನಾಡು ನುಡಿ ನೆಲ ಜಲಕ್ಕಾಗಿ ಹೋರಾಡಿದವರು patil puttappa. ನೇರ ನಿಷ್ಠುರತೆಯಿಂದ ಸರ್ಕಾರಗಳನ್ನೇ ಎದುರು ಹಾಕಿಕೊಂಡ patil puttappa ಪಾಪು ಎಂತಲೇ ಪ್ರಸಿದ್ಧಿ. ಗೋಕಾಕ್ ಚಳವಳಿ ಸೇರಿದಂತೆ ಹಲವು ಚಳವಳಿಗಳಿಗೆ ಬೆನ್ನೆಲುಬಾಗಿ ನಿಂತವರು ಪಾಪು. patil puttappa ಹಾವೇರಿ ಜಿಲ್ಲೆಯವರು. ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು ತಾಲೂಕಿನ ಹಲಗೇರಿ ಗ್ರಾಮವು ಪಾಟೀಲ್ ಪುಟ್ಟಪ್ಪನವರ ಜನ್ಮಭೂಮಿ. ಇಲ್ಲಿಯ ಬಾಲ್ಯ ಜೀವನ ಕಳೆದ ಪಾಟೀಲ್ ಪುಟ್ಟಪ್ಪನವರು ನಂತರ ಹುಬ್ಬಳ್ಳಿಯನ್ನ ತಮ್ಮ ಕರ್ಮಭೂಮಿಯನ್ನಾಗಿಸಿಕೊಂಡು ಹಲವು ವಲಯಗಳಲ್ಲಿ ಸೈ ಎನಿಸಿಕೊಂಡಿರುವವರು. ಕನ್ನಡ ನಾಡು ಕಂಡ ಅಪ್ಪಟ ಬರಹಗಾರ patil puttappa ಮಾರ್ಚ್ ಹದಿನಾರರಂದು ಇಹಲೋಕ ತ್ಯಜಿಸಿದರು. ಅವರ ಅಣತೆಯಿಂದ ಅವರ ನಿಧನದ ನಂತರ ಅವರ ಪೂರ್ವಜರು ಇರುವ ಹಲಗೇರಿ ಗ್ರಾಮದ ತೆಂಗಿನ ಅಡಕೆ ತೋಟದಲ್ಲಿ ಪಾಟೀಲ್ ಪುಟ್ಟಪ್ಪ ಅವರ ಅಂತ್ಯಕ್ರಿಯೆ ನಡೆಸಲಾಯಿತು. patil puttappa ಅಂತ್ಯಕ್ರಿಯೆಗೆ ಅಂದು ಗೃಹ ಸಚಿವರಾಗಿದ್ದ ಬಸವರಾಜ ಬೊಮ್ಮಾಯಿ, ಕೃಷಿ ಸಚಿವರಾಗಿದ್ದ ಬಿ ಸಿ ಪಾಟೀಲ್ ಸೇರಿದಂತೆ ವಿವಿಧ ಮಠಾಧೀಶರು ಪಾಲ್ಗೊಂಡಿದ್ದರು. ಈ ಸಂದರ್ಭದಲ್ಲಿ ಸರ್ಕಾರದ ಪ್ರತಿನಿಧಿಗಳು, ಅಧಿಕಾರಿಗಳು patil puttappa ಸಮಾಧಿಯನ್ನು ಪುಣ್ಯಭೂಮಿ ಮಾಡುವುದಾಗಿ ತಿಳಿಸಿದ್ದರು. ಆದರೆ ಪಾಟೀಲ್ ಪುಟ್ಟಪ್ಪನವರು ನಿಧನರಾಗಿ ನಾಲ್ಕು ವರ್ಷವಾದರೂ ಪಾಟೀಲ್ ಪುಟ್ಟಪ್ಪನವರ ಸಮಾಧಿ ಮಾತ್ರ ಯಾವುದೇ ಅಭಿವೃದ್ಧಿಯಾಗಿಲ್ಲ. patil puttappa ಸಮಾಧಿ ಅಡಕೆ ತೋಟದಲ್ಲಿ ನಿರ್ಲಕ್ಷ್ಯಕ್ಕೆ ತುತ್ತಾಗಿದೆ.
ನಮ್ಮ ನಾಡಿನ ಸಾಕ್ಷಿ ಪ್ರಜ್ಞೆ ಆದಂಥವ್ರು, ಯಾವುದಕ್ಕೂ ಯಾರನ್ನೂ ಮುಲಾಜಿಗೆ ಒಳಗಾಗದೆ ತಮ್ಮ ದಿಟ್ಟ ನುಡಿಗಳಿಂದ ಕನ್ನಡದ ಪರವಾಗಿ ದನಿ ಎತ್ತಿದಂಥವರು, ಒಂದೇ ಕಾಲಕ್ಕೆ ಐದು ಪತ್ರಿಕೆಗಳನ್ನು ನಡೆಸಿದಂಥವರು ಮತ್ತು ಕನ್ನಡದ ಹೋರಾಟದಲ್ಲಿ ಮುಂಚೂಣಿಯಲ್ಲಿದ್ದಂಥ ಪಾಟೀಲ್ ಪುಟ್ಟಪ್ಪನವರು ನಮ್ಮ ಹಾವೇರಿ ನೆಲದವರು ಅಂತ ಹೇಳಲಿಕ್ಕೆ ನನಗೆ ಭಾಳ ಹೆಮ್ಮೆ ಮತ್ತು ಸಂತೋಷ ಆಗ್ತದೆ. ಅವರು ಈಗ ಗತಿಸಿ ಹೋಗಿದ್ದಾರೆ. ಹಲಗೇರಿ ಅವರ ಹುಟ್ಟೂರು ಮತ್ತು ಅವರ ಬೆಳೆದೂರು ಕುರುಬಗೊಂಡ. ಹಲಗೇರಿಯಲ್ಲಿ ನಾವು ಅವರ ಸಮಾಧಿಯನ್ನು ನೋಡಿದರೆ ಬಹಳ ನಿಜವಾಗಿಯೂ ಮನಸ್ಸಿಗೆ ಖೇದ ಆಗ್ತದೆ ಅಂತಕೊಂಡು. ಯಾ ಯಾಕಂತಂದರೆ ಒಬ್ಬ ಸಾಮಾನ್ಯನ ಮನುಷ್ಯನ ಅಥವಾ ಒಬ್ಬರಿಗೆ ಸ್ವಲ್ಪ ಮಟ್ಟಿಗೆ ಇರುವಂಥವರ ಸಮಾಧಿಗಳನ್ನು ನೋಡಿದರೆ ನಮಗೆ ಕಣ್ಣಿಗೆ ಕುಕ್ಕುವಂಥವ್ರು. ಆದರೆ ಇಂಥ ದೊಡ್ಡ ವ್ಯಕ್ತಿತ್ವದ ಪಾಟೀಲ್ ಪುಟ್ಟಪ್ಪನವರ ಒಂದು ಸಮಾಧಿ ಇವತ್ತು ಅಗದಿ ನೆಲ ನೆಲಕಚ್ಚಿ ನಿಂತಿದೆ ಅಂತಕೊಂಡು. ಅದಕ್ಕಾಗಿ ಅದನ್ನು ಇವತ್ತು ನಾವು ಅದನ್ನು ಒಂದು ಸೂಕ್ತವಾದಂಥ ಪ್ರವಾಸಿ ತಾಣ ಆಗುವ ರೀತಿಯಲ್ಲಿ ಬೆಳೆಸಬೇಕಾಗಿದೆ ಅಂತಂದು ಕರ್ನಾಟಕ ಘನ ಸರ್ಕಾರ ಇದ್ದದ್ದು. ವಿಶೇಷವಾಗಿ ಸಿದ್ದರಾಮಯ್ಯನವರಿಗೆ ಒಂದಿಷ್ಟು ಆಲೋಚನೆಗಳಿದ್ದಾವೆ, ಈ ಪ್ರಗತಿಪರವಾದಂಥ ಆಲೋಚನೆಗಳಿದ್ದಾವೆ. ಅವರು ಮನಸ್ಸು ಮಾಡಿ ಅಥವಾ ಈ ಸರ್ಕಾರ ಮನಸ್ಸು ಮಾಡಿಕಾದ ಅದನ್ನು ಇಂಪ್ರೂವ್ ಮಾಡಬೇಕು, ಅದನ್ನು ಎತ್ತರಕ್ಕೆ ಬೆಳೆ, ಅದನ್ನು ಒಂದು ಆಕರ್ಷಣೆ ಕೇಂದ್ರವಾಗಿ ಮಾಡಬೇಕು ಅಂತ. ಹಾಗೆ ಮಾಡಿದಾಗ ಮಾತ್ರ ನಾವು ಪಾಟೀಲ್ ಪುಟ್ಟಪ್ಪನವರಿಗೆ ಒಂದು ಸೂಕ್ತವಾದಂಥ ಗೌರವವನ್ನು ಕೊಟ್ಟಂಗೆ ಆಗ್ತದೆ ಅಂತ ನಮ್ಮ ಭಾವನೆ ಇದೆ. ಆ ದಿಶೆಯಲ್ಲಿ ಕರ್ನಾಟಕ ಸರ್ಕಾರ ಎಚ್ಚೆತ್ತುಕೊಂಡು ಕಣ್ತೆರೆದು ಪಾಟೀಲ್ ಪುಟ್ಟಪ್ಪನವರಿಗೆ ನೋಡಬೇಕು. ಮತ್ತು ಹಾವೇರಿ ಜಿಲ್ಲೆಯ ಜನ ಏನಿದೆಯಲ್ಲ, ಇಲ್ಲಿ ಜನಪ್ರತಿನಿಧಿಗಳೇನಿದ್ದಾರಲ್ಲ, ಅವರು ಅದಕ್ಕೊಂದು ಕೊರಳನ್ನು ಕೊಟ್ಕಾದ, ಅದಕ್ಕೆ ಒಂದು ದನಿಯನ್ನು ಕೊಟ್ಕಾದ ಇದು ನಮ್ಮ ಪಾಟೀಲ್ ಪುಟ್ಟಪ್ಪನವರ ಸಮಾಧಿ ದೊಡ್ಡ ಪ್ರಮಾಣದಲ್ಲಿ ಆಗಬೇಕು ಅಂತ ಹಕ್ಕೊತ್ತಾಯವನ್ನು ಮಂಡಿಸಬೇಕು ಅಂತ ನಾನು ಈ ಮೂಲಕ ಸಾಹಿತಿಗಳು ಮತ್ತು ಕಲಾವಿದರು ಎಲ್ಲರ ಪರವಾಗಿ ನಾನು ವಿನಂತಿಯನ್ನು ಮಾಡ್ಕೋತಾ ಇದ್ದೇನೆ.
ಕಳೆದ ಕೆಲ ದಿನಗಳ ಹಿಂದೆ ಬ್ಯಾಡಗಿಯ ಅಭಿಮಾನಿಯೊಬ್ಬ ಸಿಮೆಂಟ್ ಇಟ್ಟಿಗೆಗಳಿಂದ ಪುಟ್ಟಪ್ಪನವರ ಸಮಾಧಿಗೆ ಗೋಡೆ ಕಟ್ಟಿ ಕಟ್ಟಿದ್ದಾರೆ. ಅದು ಮಾಡದಿದ್ದರೆ ಪಾಟೀಲ್ ಪುಟ್ಟಪ್ಪನವರ ಸಮಾಧಿ ಹುಡುಕಬೇಕಾದ ಅನಿವಾರ್ಯತೆ ಎದುರಾಗುತ್ತಿತ್ತು. patil puttappa ಸಮಾಧಿ ಇರಲಿ, ಸಮಾಧಿಗೆ ಹೋಗಲು ಸಹ ಸರಿಯಾದ ದಾರಿ ಇಲ್ಲ. ಸಮಾಧಿ ಹೊರಗೆ ಸಮಾಧಿ ಇರುವ ಸ್ಥಳ ಎಂದು ಬೋರ್ಡ್ ಹಾಕಿದ್ದು ಬಿಟ್ಟರೆ ಮತ್ಯಾವ ಅಭಿವೃದ್ಧಿ ಕಾರ್ಯ ಮಾಡಿಲ್ಲ. ಪಾಟೀಲ್ ಪುಟ್ಟಪ್ಪನವರು ರಾಜ್ಯಕ್ಕಾಗಿ ತಮ್ಮ ಜೀವನ ಸವೆಸಿದ್ದಾರೆ. ಕನ್ನಡಿಗರ ಅಸ್ಮಿತೆಯ ಸಂಕೇತವಾಗಿದ್ದರು ಪಾಟೀಲ್ ಪುಟ್ಟಪ್ಪನವರು. ಅಂತಹವರಿಗೆ ಈ ರೀತಿಯಾದರೆ ಹೇಗೆ ಎನ್ನುತ್ತಾರೆ ಸಾಹಿತಿ ಸತೀಶ್ ಕುಲಕರ್ಣಿ.
ಬಹುಶಃ ಯಾವುದೇ ಒಂದು ಸಣ್ಣ ಸಂಗತಿ ಇರಲಿ, ದೊಡ್ಡ ಸಂಗತಿನೇ ಇರಲಿ, ನಮ್ಮ ಕರ್ನಾಟಕದಲ್ಲಿ ಇಬ್ಬರು ಸಾಹಿತಿಗಳು ಅದನ್ನು ಪ್ರತಿಕ್ರಿಯೆಯನ್ನು ಕೊಡ್ತಿದ್ರು. ಒಬ್ಬ ನಮ್ಮ ಭಾಗದಿಂದ ಇಡೀ ಕರ್ನಾಟಕದ ಧ್ವನಿಯಾಗಿ ಪಾಟೀಲ್ ಪುಟ್ಟಪ್ಪನವರು, ಆ ಕಡೆಯಿಂದ you are ಅನಂತಮೂರ್ತಿಯವರು, ಜ್ಞಾನಪೀಠ ಪ್ರಶಸ್ತಿ ಪಡೆದಂಥವ್ರು. ಅವರು ಇಬ್ಬರು ಸಣ್ಣದಿರಲಿ ದೊಡ್ಡದಿರಲಿ ಜನರ ಪರವಾಗಿ ಸತ್ಯವನ್ನು ಹೇಳುವಂಥ, ಕಟು ಸತ್ಯವನ್ನು ಹೇಳುವಂಥ ಒಂದು ಧೈರ್ಯವನ್ನು ಪಾಟೀಲ್ ಪುಟ್ಟಪ್ಪನವರು ತೆಗೆದುಕೊಂಡಿದ್ದಾರೆ. ಯಾವ ಮುಖ್ಯಮಂತ್ರಿ ಇರಲಿ, ಯಾವುದು ವಿಧಾನಸಭೆ ಇರಲಿ, ಅಥವಾ ಪ್ರಧಾನಮಂತ್ರಿಗಳೇ ಇರಲಿ ಅಂತಕೊಂಡು ಅವರನ್ನು ಎದುರು ಹಾಕೊಳ್ಳುವಂಥ ಶಕ್ತಿ ಇದು ಇದು ಹೀಗೆ ಆಗಬೇಕು, ಇದು ನೀವು ತಪ್ಪು ಮಾಡ್ತಾ ಇದ್ದೀರಿ ಅಂತ ಏನಾದರೂ ಕೊಳ್ಳಪಟ್ಟಿಯನ್ನು ಹಿಡಿದು ಮಾತಾಡುವಂಥವ್ರು ಯಾರಾದರೂ ಇದ್ದಿದ್ದರೆ ಅದು ಪಾಟೀಲ್ ಪುಟ್ಟಪ್ಪನವರು. ಕನ್ನಡದ ಸಂದರ್ಭ ಬಂದಾಗ ಅದು ಗೋಕಾಕ್ ಚಳವಳಿ ಅಂತೂ ಜನಜನಿತವಾಗಿದೆ ಅಂತಕೊಂಡು ರಾಜ್ಕುಮಾರ್ ಅವರನ್ನು ಅವರೇ ಖುದ್ದಾಗಿ ಕರ್ಕೊಂಡು ಬರ್ತಾರೆ, ಕನ್ನಡ ಬರ್ತಾರೆ. ಅದಕ್ಕಾಗಿ ಅಂಥ ಪಾಟೀಲ್ ಪುಟ್ಟಪ್ಪನವರು ಬರೀ ನಮ್ಮ ಹಾವೇರಿ ಜಿಲ್ಲೆಗೆ ಸೀಮಿತವಾದಂಥವ್ರಲ್ಲ, ಅವರು ಇಡೀ ಕರ್ನಾಟಕದ ಆಸ್ತಿಯಾಗಿದ್ದಾರೆ, ಸಾಕ್ಷಿ ಪ್ರಜ್ಞೆ ಆಗಿದ್ದಾರೆ. ಅವರಿಗೆ ನಾವು ಇವತ್ತು ಗೌರವವನ್ನು ಕೊಡಬೇಕಾಗಿದೆ. ಅವರ ಸಮಾಧಿ ಸ್ಥಳವನ್ನು ದೊಡ್ಡ ರೀತಿಯಲ್ಲಿ ಅದನ್ನು ಬೆಳೆಸಬೇಕಾಗಿದೆ ಅಂತಕೊಂಡು ಅಲ್ಲಿ ಹೋಗಿ ನೋಡಿದರೆ ಮ ನಮಗೆ ಕಣ್ಣೀರು ಬರ್ತವೆ ಅಂತಕೊಂಡು ಭಾಳ ಒಂದು ಎರಡು ಮೂರು ಸಲ ನಾನು ಮತ್ತು ವಿದ್ಯಾವರ್ಧಕ ಸಂಘದ ಬಂಧುಗಳು ಎಲ್ಲರೂ ಕೂತ್ಕೊಂಡು ಹೋಗಿ ಅಲ್ಲಿ ಮಾತನಾಡಿದ್ದೇವೆ ಅಂತ. ನಾವು ಜಾಗ ಕೊಡಲಿಕ್ಕೆ ರೆಡಿ ಇದ್ದೇವೆ, ಸರ್ಕಾರ ಒಂದು ಖಚಿತವಾದಂಥ ಪ್ಲ್ಯಾನನ್ನು ಮಾಡಬೇಕು, ಅದಕ್ಕೆ ನಾವೆಲ್ಲ ಸಹಕಾರವನ್ನು ಕೊಡ್ತೇವೆ ಅಂತಕೊಂಡು ಅವರು ಮಂತಂದವರು ಕೂಡ ಹೇಳ್ತಾ ಇದ್ದಾರೆ. ಯಾಕೋ ಏನೋ ಅದು ಬಹಳ ಕುಂಠಿತವಾಗಿ ನೆಲಕಚ್ಚಿಯೇ ನಿಂತಿದೆ. ಅದು ಆದಷ್ಟು ಬೇಗನೆ ಕರ್ನಾಟಕದ ಯಾವುದೇ ಕನ್ನಡಿಗ ಬಂದರೂ ಕೂಡ ಅಲ್ಲಿ ಅದನ್ನು ನೋಡುವಂಥ ಪರಿಸ್ಥಿತಿ ಆಗಬೇಕು. ಹೋರಾಟದ ದನಿಯಾಗಿದ್ದಂತಹ, ಕನ್ನಡಿಗರ ದನಿಯಾಗಿದ್ದಂಥ, ಪ್ರತಿಭಟನೆಗೆ ಒಂದು ಸಾಕ್ಷಿಯಾದಂತಹ ಪಾಟೀಲ್ ಪುಟ್ಟಪ್ಪನವರಿಗೆ ನಾವು ಗೌರವವನ್ನು ಕೊಡಬೇಕು ಅಂತ ನಾನು.
ಸರ್ಕಾರ ಪಾಟೀಲ್ ಪುಟ್ಟಪ್ಪನವರ ಸಮಾಧಿಯನ್ನು ಪ್ರವಾಸಿ ಸ್ಥಳವನ್ನಾಗಿ ಮಾಡಬೇಕಾಗಿತ್ತು. ಅಲ್ಲಿಗೆ ಬರುವ ನವಪತ್ರಕರ್ತರಿಗೆ, ಸಾಹಿತಿಗಳಿಗೆ, ಬರಹಗಾರರಿಗೆ, ಕನ್ನಡ ಹೋರಾಟಗಾರರಿಗೆ ಮಾರ್ಗದರ್ಶನ ನೀಡುವಂತಹ ಸಮಾಧಿ ಸ್ಥಳ ಮಾಡಬೇಕು ಎನ್ನುತ್ತಾರೆ ಸಾಹಿತಿಗಳು. ಸಮಾಧಿ ಸ್ಥಳದಲ್ಲಿ ಮೊದಲು ಪುಣ್ಯಸ್ಥಳ ನಿರ್ಮಾಣ ಮಾಡಬೇಕು. ಅವರ ಸಮಾಧಿ ಬಳಿ ಅವರ ಜೀವನದ ಮಹತ್ತರ ಘಟನೆಗಳ ಚಿತ್ರಗಳನ್ನು, ಅವರ ಕೃತಿಗಳು ಸೇರಿದಂತೆ ಗ್ರಂಥಾಲಯ ಸ್ಥಾಪಿಸಬೇಕು ಎನ್ನುತ್ತಾರೆ ಸಾಹಿತಿಗಳು. ಕನ್ನಡಿಗರಿಗೆ ಅನ್ಯಾಯವಾದಾಗ ದೊಡ್ಡ ಧ್ವನಿಯಾಗುತ್ತಿದ್ದವರು patil puttappa. ಆದರೆ ಪಾಟೀಲ್ ಪುಟ್ಟಪ್ಪನವರ ಸಮಾಧಿ ನಿರ್ಮಾಣಕ್ಕೆ ಅಧಿಕಾರಿಗಳು, ಜನಪ್ರತಿನಿಧಿಗಳು ಮುಂದಾಗದೇ ಇರುವುದಕ್ಕೆ ಸಾಹಿತಿಗಳು ತೀವ್ರ ಬೇಸರ ವ್ಯಕ್ತಪಡಿಸಿದ್ದಾರೆ. ಇಂತಹ ಮಹಾನ್ ವ್ಯಕ್ತಿಗೆ ಇಷ್ಟು ದಿನ ಸಿಗದ ನ್ಯಾಯ ಇನ್ನು ಮೇಲೆಯಾದರೂ ಸಿಗಲಿ. ಅವರ ಸಮಾಧಿ ಪುಣ್ಯಭೂಮಿಯಾಗಿ ಮಾರ್ಪಡಲಿ. patil puttappa ಸುಂದರ ಕಟ್ಟಡದಲ್ಲಿ, ಸುಂದರ ಉದ್ಯಾನವನದಲ್ಲಿ ನಿರ್ಮಾಣವಾಗಲಿ. ಆ ಮೂಲಕ ಕನ್ನಡದ ಕಟ್ಟಾಳುಗೆ ನ್ಯಾಯ ಸಿಗಲಿ ಎನ್ನುತ್ತಿದ್ದಾರೆ ಸಾಹಿತಿಗಳು.